ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? Welcome to First View Kannada. ನಾನು ಸೌಮ್ಯ ಸುಗ್ನಳ್ಳಿ. ಇತಿಹಾಸ ಪ್ರಸಿದ್ಧ ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ದಿನಗಣನೆ ಶುರುವಾಗಿದೆ. ವರ್ಷಕ್ಕೆ ಒಂದು ಬಾರಿ ದರ್ಶನವನ್ನ ನೀಡುವಂತಹ ಹಾಸನಾಂಬೆಯ ಜಾತ್ರಾ ಮಹೋತ್ಸವಕ್ಕೆ ಈಗ ಎಲ್ಲ ರೀತಿಯಾದಂತಹ ತಯಾರಿಗಳು ಕೂಡ ಆಗ್ತಾ ಇದೆ. ಇದೇ ಅಕ್ಟೋಬರ್ ಒಂಬತ್ತರಿಂದ ಅಕ್ಟೋಬರ್ ಇಪ್ಪತ್ತ್ ಮೂರರವರೆಗೆ ಈ ಒಂದು ಜಾತ್ರಾ ಉತ್ಸವ ನಡೆಯುತ್ತೆ. ಈ ಬಾರಿ ಸ್ವಲ್ಪ ಸ್ಪೆಷಲ್ ಏನಕ್ಕೆ ಅಂತ ಹೇಳಿದ್ರೆ, ಈ ಬಾರಿ ವಿ ಐ ಪಿ ದರ್ಶನ ವ್ಯವಸ್ಥೆ ಇರೋದಿಲ್ಲ. ಯಾಕಂದ್ರೆ ವಿ ಐ ಪಿಗಳು ಬಂದ್ರೆ ದೇವಸ್ಥಾನಕ್ಕೆ ಬರುವಂತಹ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗುತ್ತೆ. ಅಲ್ಲಿ ಕ್ರೌಡ್ ಅನ್ನ ಕಂಟ್ರೋಲ್ ಮಾಡಬೇಕು. ಜೊತೆಗೆ ವಿ ಐ ಪಿಗಳಿಗೆಲ್ಲ ದರ್ಶನಗಳು ಆದ್ರೆ ಸಾರ್ವಜನಿಕರು ಕೂಡ ಸಾಕಷ್ಟು ಸಮಯದ ತನಕ ಕ್ಯೂನಲ್ಲಿ ನಿಂತ್ಕೋಬೇಕು. ಹಾಗಾಗಿ ದೇವಸ್ಥಾನ ದರ್ಶನ, ಜಾತ್ರಾ ಮಹೋತ್ಸವ ಅಂದ್ರೆ ಎಲ್ರಿಗೂ ಒಂದೇ ತರ ಇರಬೇಕು ಅಂತ ಹೇಳಿ ಈ ಬಾರಿ ವಿ ಐ ಪಿ ದರ್ಶನವನ್ನ ರದ್ದು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಉಸ್ತುವಾರಿ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಹಾಸನಾಂಬ ದೇವಿ ದರ್ಶನಕ್ಕೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದ್ ಲಕ್ಷ ಬರ್ತಾ ಇದ್ರು, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ತು ಲಕ್ಷ ಭಕ್ತರು ಬಂದಿದ್ರು. ಈ ವರ್ಷ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನರು ಬರ್ತಾರೆ ಅನ್ನೋ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಈ ಟೈಮಲ್ಲಿ ಯಾರಿಗೂ ಕೂಡ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ವಿ ಐ ಪಿ ದರ್ಶನವನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅದ್ರ ಬದಲಾಗಿ ಪಾಸ್ಗಳನ್ನ ಬೇಕಂದ್ರೆ ತಗೊಂಡು ಹೋಗಬಹುದು. ದೇವಸ್ಥಾನದ ಆವರಣದಲ್ಲಿ ಏನ್ ಪಾಸ್ಗಳು ಸಿಗುತ್ತೆ ಅದನ್ನ ತಗೊಂಡು ಹೋಗಬಹುದು. ಇನ್ನ ಎಸ್ಕಾರ್ಟ್ ಅಲ್ಲಿ ಬರೋರ್ಗೂ ಕೂಡ ರದ್ದು ಮಾಡಲಾಗಿದೆ. ಎಸ್ಕಾರ್ಟ್ ಅಲ್ಲಿ ರಾಜ್ಯಪಾಲರು, ಸಿಎಂ, ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಹಾಗೆ ಮಾಜಿ ಪ್ರಧಾನಿಗಳಿಗೆ ಮಾತ್ರ ಎಸ್ಕಾರ್ಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆದ್ರೆ ಉಳಿದಂಥ ಸಚಿವರು, ಶಾಸಕರು, ನ್ಯಾಯಮೂರ್ತಿಗಳು, ಫಿಲ್ಮ್ ಸ್ಟಾರ್ಗಳು ಇಂಥವ್ರಿಗೆ ಯಾರಿಗೂ ಕೂಡ ಈ ಎಸ್ಕಾರ್ಟ್ ಆಗ್ಲಿ ಅಥವಾ ವಿ ಐ ಪಿ ಟ್ರೀಟ್ಮೆಂಟ್ ಆಗ್ಲಿ ಇದನ್ನ ಕೊಡೋದಿಲ್ಲ. ಸೆಲೆಬ್ರಿಟಿಗಳು ದೇವಸ್ಥಾನಕ್ಕೆ ಬರಬೇಕು ಅಂತಂದ್ರೆ ಮುಂಚೆನೆ ದೇವಸ್ಥಾನದ ಆಡಳಿತ ಮಂಡಳಿಗೆ ಇನ್ಫಾರ್ಮ್ ಮಾಡಿರ್ಬೇಕು. ಫೋನ್ ಆದ್ರೂ ಮಾಡ್ಬೋದು ಅಥವಾ ಇಮೇಲ್ ಆದ್ರೂ ಹಾಕ್ಬೋದು, ನಾವ್ ಇವತ್ತು ಇಷ್ಟು ಗಂಟೆಗೆ ಬರ್ತೀವಿ ಅಂತ. ಅವರು ದೇವಸ್ಥಾನದ ಲೊಕೇಶನ್ಗೆ ಬಂದ ತಕ್ಷಣ ಅಲ್ಲಿ ಜಿಲ್ಲಾಡಳಿತದ್ದು ಒಂದು ವೆಹಿಕಲ್ ಇರುತ್ತೆ, ಆ ವೆಹಿಕಲ್ನಲ್ಲೇ ಅವರನ್ನ ಕರ್ಕೊಂಡು ಹೋಗ್ತಾರೆ. ಹಾಸನಾಂಬೆ ದರ್ಶನಕ್ಕೆ ಪ್ರತಿದಿನ ಒಂದ್ ಸಾವಿರ ಜನರಿಗೆ ಗೋಲ್ಡ್ ಪಾಸ್ಗಳನ್ನ ಕೂಡ ಕೊಡ್ಲಾಗುತ್ತೆ. ಅದು ವಿ ಐ ಪಿಗಳು ಯಾರಿರ್ತಾರೆ ಅವ್ರಿಗೆ ಮಾತ್ರ. ಆ ಒಂದು ಪಾಸ್ನಲ್ಲಿ ಒಬ್ಬರೇ ದೇವಸ್ಥಾನಕ್ಕೆ ಬರೋದಕ್ಕೆ ಅವಕಾಶ ಇರುತ್ತೆ. ಅದ್ರ ಜೊತೆಗೆ ಪಾಸ್ನಲ್ಲಿ ಯಾವ ಡೇಟ್ ಪ್ರಿಂಟ್ ಆಗಿರುತ್ತೋ ಅದೇ ಡೇಟಿಗೆ ಬರಬೇಕು. ಬೆಳಗ್ಗೆ ಏಳು ಮೂವತ್ತರಿಂದ ಹತ್ತು ಗಂಟೆ ತನಕ ಮಾತ್ರ ಪ್ರವೇಶಕ್ಕೆ ಅವಕಾಶ ಇರುತ್ತೆ. ಆ ಗೋಲ್ಡ್ ಪಾಸನ್ನು ಇಟ್ಕೊಂಡು ನಾನು ಹತ್ತು ಗಂಟೆ ನಂತರ ಬರ್ತೀನಿ ಅಂತ ಹೇಳಿದ್ರು ಕೂಡ ದೇವಸ್ಥಾನಕ್ಕೆ ಅವಕಾಶಗಳು ಇರೋದಿಲ್ಲ. ಹೀಗೆ ಹಾಸನಾಂಬ ದೇವಿ ದರ್ಶನಕ್ಕೆ ಸಾಕಷ್ಟು ರೂಲ್ಸ್ಗಳನ್ನ ಈ ಬಾರಿ ಮಾಡಲಾಗಿದೆ. ಹಾಸನದ ಡಿ ಸಿ ಲತಾ ಕುಮಾರಿ ಹಾಗೆ ಉಸ್ತುವಾರಿ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸಾಕಷ್ಟು ಕ್ರಮಗಳನ್ನ ಕೂಡ ಕೈಗೊಳ್ತಾ ಇದ್ದಾರೆ. ಕಳೆದ ಬಾರಿ ಹಾಸನಾಂಬೆ ದರ್ಶನದ ಟೈಮಲ್ಲಿ ಈ ಶಾರ್ಟ್ ಸರ್ಕ್ಯೂಟ್ ಆ ಥರದ್ದೇನೋ ಒಂದು ಆಗಿ ಸಾಕಷ್ಟು ಸಮಸ್ಯೆ ಆಗಿತ್ತು. ಅದ್ರ ಜೊತೆಗೆ ಕ್ರೌಡ್ ಅಂತೂ ಯಾವಾಗ್ಲೂ ಇದ್ದೇ ಇರುತ್ತೆ. ಯಾಕಂದ್ರೆ ಈಗಾಗ್ಲೇ ಹೇಳಿದಾಗೆ ವರ್ಷದಿಂದ ವರ್ಷಕ್ಕೆ ಹಾಸನಾಂಬೆಗೆ ಬರುವಂತಹ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸಾರ್ವಜನಿಕರು ಕೂಡ ಯಾವ್ದು ಸಮಸ್ಯೆ ಆಗ್ಬಾರ್ದು ಅಥವಾ ವಿ ಐ ಪಿಗಳಿಂದ ಅವ್ರನ್ನ ತುಂಬಾ ಹೊತ್ತು ಕಾಯಿಸೋದು ಆ ಥರದ್ದೇನು ಆಗ್ಬಾರ್ದು ಅಂತ ಈ ಬಾರಿ ಒಂದಷ್ಟು ರೂಲ್ಸ್ಗಳನ್ನು ಕೂಡ ತರಲಾಗ್ತಾ ಇದೆ.